ನಮ್ಮ Cinerama Pictures ವಾಹಿನಿಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. Movie Special ವಿಭಾಗದಲ್ಲಿ ಈಗಾಗಲೇ Rajesh Khanna ಅವರನ್ನು ಕುರಿತ ಸರಣಿಯ ಮೊದಲನೇ ಸಂಚಿಕೆಯನ್ನು ನೋಡಿದ್ದೀರಿ. 1969ರಲ್ಲಿ ಆರಾಧನಾ ಚಿತ್ರದಿಂದ ದೊಡ್ಡ ಯಶಸ್ಸನ್ನು ಕಂಡ Rajesh Khanna ಅವರು ಅದಕ್ಕೂ ಮೊದಲು 3 ವರ್ಷಗಳ ಕಾಲ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ರು, ಅವರ ಬಾಲ್ಯ ಹೇಗಿತ್ತು, ಇದೆಲ್ಲವನ್ನು ಹೇಳಿದ್ದೀವಿ. ಅವರ ಚಿತ್ರಜೀವನದ ಒಂದು ಅವನತಿ ಪ್ರಾರಂಭ ಆಗಿದ್ದು 1971ರಲ್ಲಿ ಬದನಾಮ್ ಫರಿಷ್ತೆ ಚಿತ್ರದಿಂದ. ಆ ಹಂತದಲ್ಲಿ ಆ ಸಂಚಿಕೆಯನ್ನು ನಿಲ್ಲಿಸಿದ್ವು. ಅಲ್ಲಿಂದ ಅವರ ಚಿತ್ರಜೀವನವನ್ನು ಮುಂದುವರಿಸುವ ಮುನ್ನ ಈಗ ಇಡೀ ದೇಶ 18ನೇ ಲೋಕಸಭಾ ಚುನಾವಣೆಯ ಹೊಸ್ತಿಲಿನಲ್ಲಿರುವಾಗ Rajesh Khanna ಅವರ ರಾಜಕೀಯ ಜೀವನದ ಬಗ್ಗೆ ಈ ಸಂಚಿಕೆಯನ್ನು ಮುಡಿಪಾಗಿಟ್ಟಿದ್ದೀನಿ. ನೋಡಿ, 1984ರಲ್ಲಿ Rajiv ಗಾಂಧಿಯವರ ಒಂದು ಒತ್ತಾಯದ ಮೇರೆಗೆ Rajesh Khanna ಅವರು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪರ ಪ್ರಚಾರಕ್ಕೆ ಇಳಿತಾರೆ. ಅಲ್ಲಿಂದ 7 ವರ್ಷಗಳ ಕಾಲ ಅವರು ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿತಾರೆ. ಇದರ ಫಲವಾಗಿ 1991ರಲ್ಲಿ ನವದೆಹಲಿಯ ಲೋಕಸಭಾ ಕ್ಷೇತ್ರಕ್ಕೆ ಅವರನ್ನು ಉಮೇದುವಾರರನ್ನಾಗಿ ಕಾಂಗ್ರೆಸ್ ಪಕ್ಷ ಆರಿಸುತ್ತೆ. ಆಗ BJPಯಿಂದ ಸ್ಪರ್ಧಿಸಿದ್ದವರು LK ಅಡ್ವಾಣಿಯವರು. LK Advani ಅವರಂಥ ಹಿರಿಯ ನಾಯಕರಿದ್ದರೂ ಸಹ ಆ ಒಂದು ಚುನಾವಣೆಯಲ್ಲಿ Rajesh Khanna ಅವರು ಕೇವಲ 1589 ಮತಗಳಿಂದ ಸೋಲನ್ನು ಅನುಭವಿಸ್ತಾರೆ. ಈ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ಸರಿಯಾಗಿ ಎಣಿಕೆ ನಡೆದಿಲ್ಲ ಅಂತ ಒಂದಿಷ್ಟು ಗಲಾಟೆ ಕೂಡ ಮಾಡ್ತಾರೆ. ಕೊನೆಗೆ ಮರು ಎಣಿಕೆ ಆದರೂ ಕೂಡ LK ಅಡ್ವಾಣಿಯವರೇ ಗೆದ್ದರು ಅಂತ ಚುನಾವಣಾ ಆಯೋಗ ಘೋಷಿಸಿದ್ದರಿಂದಾಗಿ ನಮಗೆ ಇಲ್ಲಿ ಗೆಲುವನ್ನು ವಂಚಿಸಲಾಗಿದೆ ಅನ್ನುವ ಆರೋಪವನ್ನು ಕೂಡ ಮಾಡ್ತಾರೆ. ಆದರೆ LK ಅಡ್ವಾಣಿಯವರು ಆ ಬಾರಿ ನವದೆಹಲಿ ಕ್ಷೇತ್ರವಲ್ಲದೆ ಗುಜರಾತಿನ ಗಾಂಧಿನಗರ ಕ್ಷೇತ್ರದಿಂದಲೂ ಸ್ಪರ್ಧೆಯನ್ನು ಮಾಡಿರ್ತಾರೆ. ಎರಡೂ ಕ್ಷೇತ್ರಗಳಲ್ಲಿ ಅವರು ಗೆಲುವನ್ನು ಸಾಧಿಸಿದ್ದರಿಂದಾಗಿ ಒಂದು ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಲೇಬೇಕಾಗಿರುತ್ತೆ. ಅವರು ಗಾಂಧಿನಗರ ಕ್ಷೇತ್ರವನ್ನು ಉಳಿಸ್ಕೊಂಡು ನವದೆಹಲಿ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಹಾಗಾಗಿ ಅದೇ ವರ್ಷ ಅಲ್ಲಿ ಮರು ಚುನಾವಣೆ ನಡೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆಗ ಮತ್ತೆ Rajesh Khanna ಅವರನ್ನು ಕಾಂಗ್ರೆಸ್ ಕಣಕ್ಕಿಳಿಸುತ್ತೆ. ಆದರೆ 1991ರ ನವೆಂಬರ್ನಲ್ಲಿ ಅಲ್ಲಿ ಚುನಾವಣೆ ನಡಿಬೇಕಾಗಿತ್ತು. ಒಬ್ಬ ಅಭ್ಯರ್ಥಿ ಮುಖೇಶ್ ಕುಮಾರ್ ಗರ್ಗ್ ಅವರು ನಿಧನರಾಗಿದ್ದರಿಂದಾಗಿ 1992ರಲ್ಲಿ ಮರು ಚುನಾವಣೆ ನಡೆಯುತ್ತೆ. ಆಗ ಕಾಂಗ್ರೆಸ್ನಿಂದ Rajesh Khanna ಅವರು ಕಣಕ್ಕಿಳಿದಾಗ ಅವರೆದುರಾಗಿ BJPಯವರು ನಿಲ್ಲಿಸಿದ್ದು ಚಿತ್ರರಂಗದ ಮತ್ತೊಬ್ಬ ದಿಗ್ಗಜರಾದಂಥ shatrughan_sinha ಅವರನ್ನು. ನೋಡಿ, ಚಲನಚಿತ್ರಗಳಲ್ಲಿ ನಾಯಕ ಹಾಗೂ ಖಳನಾಯಕ ಎದುರು ಬದರಾಗಿ ನಿಲ್ಲೋದು, ಹೊಡೆದಾಡೋದು, ಆಮೇಲೆ ನಾಯಕನಿಗೆ ಗೆಲುವಾಗೋದು, ಖಳನಾಯಕ ಸೋಲೋದು, ಇದೆಲ್ಲವನ್ನು ನಾವು ನೋಡ್ತೀವಿ. ಇಲ್ಲಿ ಕೂಡ ಅದೇ ರೀತಿ ಆಗುತ್ತೆ. Rajesh Khanna ಅವರ ಪರ ಕಾಂಗ್ರೆಸ್ನ ದಿಗ್ಗಜರೆಲ್ಲರೂ ಬಂದು ಪ್ರಚಾರವನ್ನು ಮಾಡ್ತಾರೆ. ಆದರೆ shatrughan_sinha ಅವರ ಪರ BJPಯ ಅನೇಕ ದಿಗ್ಗಜರು ಬಂದರೂ ಸಹ LK Advaniಯವರು ಆ ಪ್ರಚಾರದಲ್ಲಿ ಭಾಗಿಯಾಗಿರಲಿಲ್ಲ. ಚುನಾವಣೆ ನಡೆದಾಗ Rajesh Khanna ಅವರು 25,000 ಮತಗಳ ಅಂತರದಿಂದ ಗೆಲುವನ್ನು ದಾಖಲಿಸ್ತಾರೆ. ಇದೊಂದು ಬಹಳ ವೈಶಿಷ್ಟ್ಯಪೂರ್ಣವಾದಂಥ ಚುನಾವಣೆ. ಇಬ್ಬರು ದಿಗ್ಗಜ ಕಲಾವಿದರು ಎದುರು ಬದರಾಗಿ ಎರಡು ಮುಖ್ಯ ಪಕ್ಷಗಳಿಂದ ಕಣದಲ್ಲಿ ಇದ್ದಿದ್ದರಿಂದಾಗಿ ಚುನಾವಣೆಗೆ ಒಂದು ತಾರಾ ರಂಗು ಬಂದಿರುತ್ತೆ. ಆ ಹೊತ್ತಿಗಾಗಲೇ Rajesh Khanna ಅವರು ಡಿಂಪಲ್ ಕಪಾಡಿಯಾ ಅವರನ್ನು ವಿವಾಹವಾಗಿರ್ತಾರೆ. ತನ್ನ ಪತಿಯ ಗೆಲುವಿಗಾಗಿ ಡಿಂಪಲ್ ಕಪಾಡಿಯಾ ಅವರು ಕೂಡ ಪ್ರಚಾರದಲ್ಲಿ ಭಾಗವಹಿಸ್ತಾರೆ. shatrughan_sinha ಅವರ ಪತ್ನಿ ಪೂನಂ ಸಿನ್ಹಾ ಅವರು ಸಹ ಪ್ರಚಾರದಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಇಡೀ ಆ ಚುನಾವಣಾ ಪ್ರಚಾರಕ್ಕೆ ಒಂದು ತಾರಾ ರಂಗು ಬಂದಿರುತ್ತೆ. ಇದು ಸಾಲದ್ದಕ್ಕೆ ಡಕಾಯಿತರ ರಾಣಿ ಪೂಲನ್ ದೇವಿಯವರು ಆಗ ಜೈಲಿನಲ್ಲಿರ್ತಾರೆ. 1983ರಿಂದಲೇ ಸುಮಾರು 50 ಪ್ರಕರಣಗಳಲ್ಲಿ ಅವರನ್ನು ವಿಚಾರಣೆಯೇ ಇಲ್ಲದೆ ಜೈಲಿನಲ್ಲಿ ಬಂಧಿಸಿ ಇಡಲಾಗಿರುತ್ತೆ. ಜೈಲಿನಿಂದಲೇ ಅವರು ಈ ಒಂದು ಚುನಾವಣೆಗೆ ಸ್ಪರ್ಧಿಸ್ತಾರೆ. ಇವರಲ್ಲದೆ ಜನತಾದಳದ ಜೈ ಭಗವಾನ್ ಜಾಟಲ್ ಅವರು ಕೂಡ ಸ್ಪರ್ಧೆಯಲ್ಲಿರ್ತಾರೆ. ಒಟ್ಟಾರೆಯಾಗಿ Rajesh Khanna, ಪೂಲನ್ ದೇವಿ, ಜೈ ಭಗವಾನ್ ಜಾಟಲ್ ಹಾಗೂ shatrughan_sinha ಅವರು ಸೇರಿದಂತೆ ಕಣದಲ್ಲಿ 125 ಅಭ್ಯರ್ಥಿಗಳಿರ್ತಾರೆ. ಕಾಂಗ್ರೆಸ್ ಪರ ಅಭ್ಯರ್ಥಿಯಾಗಿದ್ದ Rajesh Khanna ಅವರ ಪರವಾಗಿ HKL Bhagat, RK Dhawan ಅವರಂಥ ಹಿರಿಯ ಕಾಂಗ್ರೆಸ್ ನಾಯಕರು ಪ್ರಚಾರವನ್ನು ಮಾಡ್ತಾರೆ. ವಾಸ್ತವವಾಗಿ HKL Bhagat ಅವರು ಕೂಡ ಆಗ ಟಿಕೆಟ್ ಆಕಾಂಕ್ಷಿಯಾಗಿರ್ತಾರೆ. ಅವರನ್ನು ಬಿಟ್ಟು Rajesh Khanna ಅವರಿಗೆ ಟಿಕೆಟ್ ಕೊಡಲಾಗಿರುತ್ತೆ. ಆದರೂ ಕೂಡ ಅವರು ಪ್ರಚಾರದಲ್ಲಿ ಭಾಗವಹಿಸ್ತಾರೆ. Rajesh Khanna ಅವರ ಗೆಲುವಿಗೆ ಶ್ರಮವನ್ನು ಹಾಕ್ತಾರೆ. ಆದರೆ BJPಯಲ್ಲಿ ಉಮಾಭಾರತಿ, ಮದನ್ಲಾಲ್ ಖುರಾನಾ ಅವರಂಥ ದಿಗ್ಗಜರು ಬಂದು shatrughan_sinha ಅವರ ಪರ ಪ್ರಚಾರವನ್ನು ಮಾಡ್ತಾರೆ. ಆದರೆ LK Advaniಯವರು ಪ್ರಚಾರದಿಂದ ದೂರವೇ ಉಳಿತಾರೆ. ನೋಡಿ, Rajesh Khanna ಅವರ ಜನಪ್ರಿಯತೆ ಎಷ್ಟಿತ್ತು ಅನ್ನೋದಕ್ಕೆ ಈ ಚುನಾವಣೆ ಕೂಡ ಒಂದು ಸಾಕ್ಷಿಯಾಗುತ್ತೆ. Rajesh Khanna ಅವರ ಪರ 52.51% ಮತಗಳು, ಅಂದರೆ 1,01,625 ಮತಗಳನ್ನು Rajesh Khanna ಅವರು ಪಡೀತಾರೆ. shatrughan_sinha ಅವರು 5 ಅಂಕಿಗಳನ್ನು ಪಡೀತಾರೆ. 37.91%, 73,369 ಮತಗಳನ್ನು ಗಳಿಸ್ತಾರೆ. ಜನತಾದಳದ ಜಾಟವ್ ಅವರು ಮತ್ತೊಬ್ಬ 5 ಅಂಕಿಯನ್ನು ಪಡೆದಂಥ ಒಬ್ಬ ಅಭ್ಯರ್ಥಿ, 10,638 ಮತಗಳನ್ನು ಗಳಿಸಿರ್ತಾರೆ. ಇವರನ್ನು ಬಿಟ್ಟರೆ ಪಕ್ಷೇತರರಾಗಿ ಸ್ಪರ್ಧಿಸಿದ್ದಂಥ ಎಸ್ ಕುಮಾರ್ ಅವರು ಮಾತ್ರ 4 ಅಂಕಿಯನ್ನು ಗಳಿಸೋದಕ್ಕೆ ಸಾಧ್ಯವಾಗಿದ್ದು, ಅವರು ಗಳಿಸಿದ್ದು 1,135 ಮತಗಳನ್ನು. ಇನ್ನು ಇಡೀ ದೇಶದಲ್ಲಿ ಕುಪ್ರಸಿದ್ಧಳಾಗಿದ್ದಂಥ ಪೂಲನ್ ದೇವಿ, ಡಕಾಯಿತರ ರಾಣಿ, ಬ್ಯಾಂಡಿಟ್ ಕ್ವೀನ್. ಆಕೆ ಜೈಲಿನಿಂದಲೇ ಪ್ರಚಾರವನ್ನು ಮಾಡಿದ್ರೂ ಸಹ 4 ಅಂಕಿಯನ್ನು ತಲುಪೋದಕ್ಕೆ ಸಾಧ್ಯವಾಗಲಿಲ್ಲ. ಕೇವಲ 753 ಮತಗಳು ಆಕೆಗೆ ಬಿದ್ದಿರುತ್ತೆ. ನೋಡಿ, 125 ಜನ ಅಭ್ಯರ್ಥಿಗಳಿದ್ದ ಈ ಒಂದು ಚುನಾವಣೆಯಲ್ಲಿ ಕೇವಲ 5 ಜನ ಮಾತ್ರ ಇಷ್ಟು ಮತಗಳನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಉಳಿದಂತೆ 15 ಜನ ಅಭ್ಯರ್ಥಿಗಳು 3 ಅಂಕಿಯನ್ನು ಪಡೆಯುವಲ್ಲಿಯೇ ಸುಸ್ತಾಗ್ತಾರೆ. 90 ಜನ ಅಭ್ಯರ್ಥಿಗಳು 2 ಅಂಕಿಯ ಮತಗಳನ್ನು ಮಾತ್ರ ಗಳಿಸ್ತಾರೆ. ಇನ್ನು ಉಳಿದ 15 ಜನ ಅಭ್ಯರ್ಥಿಗಳು ಗಳಿಸಿದ್ದು 1 ಅಂಕಿಯ ಮತಗಳು ಮಾತ್ರ. ಅದರಲ್ಲಿ ಕನಿಷ್ಠ 3 ಓಟುಗಳನ್ನು ಗಳಿಸಿರುವಂಥ ಅಭ್ಯರ್ಥಿಗಳು ಕೂಡ ಇದ್ದರು. ನೋಡಿ, Rajesh Khanna ಅವರ ಬದ್ಧತೆ ಎಷ್ಟಿತ್ತು ಅಂದರೆ, 1992ರಲ್ಲಿ ಅವರು MP ಆಗ್ತಾರಲ್ಲ, 1996ರವರೆಗೂ ಅವರು ಮತ್ತೆ ನಾನು ಚಿತ್ರಗಳಲ್ಲಿ ಅಭಿನಯಿಸೋದಿಲ್ಲ ಅಂತ ಹೇಳಿ ಚಿತ್ರಗಳಿಂದ ದೂರವೇ ಉಳಿತಾರೆ. ಮೊದಲೇ ಒಪ್ಪಂದ ಮಾಡಿಕೊಂಡಿದ್ದಂಥ ಖುದಾಯಿ ಚಿತ್ರದಲ್ಲಿ 1994ರಲ್ಲಿ ಅಭಿನಯಿಸ್ತಾರೆ. ಅದನ್ನು ಬಿಟ್ಟರೆ ಬೇರೆ ಯಾವುದೇ ಚಿತ್ರಗಳಲ್ಲೂ ಅವರು ಅಭಿನಯಿಸೋದಿಲ್ಲ. 1996ಕ್ಕೆ ಅವರ ಅವಧಿ ಮುಗಿಯುತ್ತೆ, ಮತ್ತೊಂದು ಚುನಾವಣೆ ಬರುತ್ತೆ. ಆ ಬಾರಿಯೂ ಅವರು ಕಾಂಗ್ರೆಸ್ಸಿನಿಂದ ಅಭ್ಯರ್ಥಿಯಾಗಿ ನಿಲ್ತಾರೆ. ಅವರಿಗೆ ಎದುರಾಗಿ BJPಯವರು ಜಗಮೋಹನ್ ಮಲ್ಹೋತ್ರಾ ಅವರನ್ನು ಚುನಾವಣಾ ಕಣಕ್ಕಿಳಿಸ್ತಾರೆ. ಆ ಚುನಾವಣೆಯಲ್ಲಿ Rajesh Khanna ಅವರು 58,000 ಮತಗಳ ಅಂತರದಿಂದ ಸೋಲನ್ನು ಕಾಣ್ತಾರೆ. ಕೇವಲ 4 ವರ್ಷಗಳ ಹಿಂದೆ 25,000 ಮತಗಳ ಅಂತರದಿಂದ ಗೆದ್ದಿದ್ದ Rajesh Khanna ಅವರ 58,000 ಮತಗಳ ಅಂತರದ ಸೋಲನ್ನು ವಿಶ್ಲೇಷಕರು ಬೇರೆ ರೀತಿಯಲ್ಲೇ ಅರ್ಥೈಸ್ತಾರೆ. ಆ ಹೊತ್ತಿಗಾಗಲೇ ಬಾಬರಿ ಮಸೀದಿ ನಾಮಾವಶೇಷ ಆಗಿದ್ದರಿಂದ BJPಯ ಒಂದು ನಾಗಾಲೋಟ ಆರಂಭ ಆಗಿರುತ್ತೆ. ಹಾಗಾಗಿ BJPಯ ಜಗಮೋಹನ್ ಮಲ್ಹೋತ್ರಾ ಅವರು 58,000 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ. ಈ ಒಂದು ಸೋಲನ್ನು Rajesh Khanna ಅವರು ಸ್ವೀಕರಿಸಲೇಬೇಕಾಗಿರುತ್ತೆ. ಆದರೆ ಅವರು ಮತ್ತೆ ಯಾವತ್ತೂ ಸಕ್ರಿಯ ರಾಜಕಾರಣಕ್ಕೆ ಬರೋದಿಲ್ಲ ಅಂತ ಹೇಳಿ ಅದರಿಂದ ದೂರವೇ ಉಳಿತಾರೆ. ಆದರೆ ತಮ್ಮ ಕೊನೆ ಉಸಿರಿರುವವರೆಗೆ, ಅಂದರೆ 2012ರವರೆಗೂ ಅವರು ಪಂಜಾಬಿನ ಚುನಾವಣೆ ಆ ವರ್ಷ ನಡೆದಾಗ ಅಲ್ಲಿಯವರೆಗೂ ಕಾಂಗ್ರೆಸ್ ಪರ ಪ್ರಚಾರಕರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಒಂದು ಅಂಶವನ್ನು ಇಲ್ಲಿ ಗಮನಿಸಬೇಕು ಅಂದರೆ, ಪಕ್ಷ ಯಾವುದೇ ಆಗಿರಲಿ, ಭಾರತದಲ್ಲಿ ರಾಜಕಾರಣಿಗಳು, ಅದರಲ್ಲೂ ಸಿನಿಮಾ ಕಲಾವಿದರು ರಾಜಕೀಯಕ್ಕೆ ಬರೋದೇ ಆ ಸಿನಿಮಾದ ಒಂದು ಜನಪ್ರಿಯತೆಯನ್ನು ಬಳಸ್ಕೊಂಡು ಬರ್ತಾರೆ. ಒಂದು ಪಕ್ಷದಲ್ಲಿ ಅಧಿಕಾರವನ್ನು ಹಿಡಿತಾರೆ, ಮತ್ತೊಮ್ಮೆ ಸ್ಥಾನ ಸಿಕ್ಕಲಿಲ್ಲ ಅಂದರೆ ಮತ್ತೊಂದು ಪಕ್ಷಕ್ಕೆ ಜಿಗೀತಾರೆ. ಇದು ಸಾಮಾನ್ಯ ಅಭ್ಯರ್ಥಿಗಳಲ್ಲೂ ಕಾಣ್ತೀವಿ, ಸಿನಿಮಾ ತಾರೆಯರಲ್ಲೂ ಕಾಣ್ತೀವಿ. ಆದರೆ Rajesh Khanna ಅವರಿಗೆ ಒಂದು ರಾಜಕೀಯ ಸಿದ್ಧಾಂತ ಇತ್ತು. ಅವರು ಯಾವುದೇ ಪಕ್ಷದ ಸದಸ್ಯರಾಗಿರಬಹುದು, ಆದರೆ ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ 1984ರಿಂದ ತಮ್ಮ ಕೊನೆ ಉಸಿರಿರುವವರೆಗೂ ಅದೇ ಪಕ್ಷದಲ್ಲಿ ಇದ್ದರು. ಯಾವತ್ತೂ ಪಕ್ಷಾಂತರವನ್ನು ಮಾಡಲಿಲ್ಲ. ಒಂದು ಬಾರಿಗೆ MP ಆಗಿ ಮತ್ತೆ ಅಧಿಕಾರವನ್ನು ಕಳ್ಕೊಂಡ್ರೂ ಸಹ ಯಾವತ್ತೂ ಪಕ್ಷದ ಪ್ರಚಾರಕ್ಕೆ ಬರೋದಿಲ್ಲ ಅಂತ ಹೇಳಲಿಲ್ಲ, ಪ್ರಚಾರವನ್ನು ಮುಂದುವರಿಸ್ಕೊಂಡೇ ಹೋದರು. ಕಳೆದ ಸಂಚಿಕೆಯಲ್ಲಿ Rajesh Khanna ಅವರು ಹೇಗೆ ಎತ್ತರಕ್ಕೆ ಏರಿದರು ಅನ್ನುವುದರ ಬಗ್ಗೆ ವಿಶ್ಲೇಷಣಾತ್ಮಕವಾಗಿ ಅಂಕಿಅಂಶಗಳ ಸಮೇತ ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಒಂದು ಸಂಚಿಕೆಯನ್ನು ದೇಶದಲ್ಲಿ ಚುನಾವಣೆ ನಡೀತಿರುವ ಹೊತ್ತಿನಲ್ಲಿ Rajesh Khanna ಅವರ ರಾಜಕೀಯ ಜೀವನವನ್ನು ನಿಮಗೆ ಪರಿಚಯಿಸುವ ಸಲುವಾಗಿ ಮೀಸಲಾಗಿಟ್ಟಿದ್ದೀವಿ. ಮತ್ತು Rajesh Khanna ಅವರು ಹೇಗೆ ಚಿತ್ರರಂಗದಲ್ಲಿ ಅವನತಿಯನ್ನು ಕಂಡರು, ಅದಲ್ಲದೆ ಏನೆಲ್ಲ ಸಾಧನೆಗಳನ್ನು ಮಾಡಿದ್ರು, ಅವರ ಜನಪ್ರಿಯತೆ ಯಾವ ತುಟ್ಟ ತುದಿಯಲ್ಲಿತ್ತು, ಈ ಎಲ್ಲ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮ್ಮ ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನನ್ನು ಒತ್ತಿದರೆ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮ ಬಳಿಗೆ ಬರುತ್ತೆ. ಪ್ರತಿಯೊಂದನ್ನು ನೋಡಿ, ನೋಡಿದ ಮೇಲೆ ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಜೊತೆಗೆ ನಮ್ಮ ಸಂಚಿಕೆಗಳನ್ನು ನಿಮ್ಮ ಪರಿಚಯಸ್ಥರೆಲ್ಲರಿಗೂ ಪರಿಚಯಿಸುವ ಮೂಲಕ ನಮ್ಮನ್ನು ಬೆಳೆಸಿ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.